ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಇಂದು ಅಗ್ನಿಮೂಲೆ ದೋಷ ಐದು. ಈ ಅಗ್ನಿಮೂಲೆಯ ದೋಷ ಯಾವ ರೀತಿಯಾಗಿರುತ್ತದೆ? ಸಾಮಾನ್ಯವಾಗಿ ಇದು ಒಂದು ನಿವೇಶನ. ಈ ನಿವೇಶನಕ್ಕೆ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ, ಅಂದರೆ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ. ಇದು ಅಗ್ನಿಮೂಲೆ. ಇದು ಮೂಲೆ ನಿವೇಶನ. ಈ ಮೂಲೆ ನಿವೇಶನದಲ್ಲಿ ದಕ್ಷಿಣಕ್ಕೂ ರಸ್ತೆ ಇದೆ, ಪೂರ್ವಕ್ಕೂ ರಸ್ತೆ. ಪೂರ್ವದ ರಸ್ತೆಯು ಮುಂದುವರಿಯುತ್ತದೆ, ದಕ್ಷಿಣದ ರಸ್ತೆಯು ಮುಂದುವರಿಯುತ್ತದೆ. ಈ ಪೂರ್ತಿ ನಿವೇಶನದಲ್ಲಿ ಉತ್ತರಕ್ಕೆ ಪಶ್ಚಿಮಕ್ಕೆ ಜಾಗೆಯನ್ನು ಖಾಲಿ ಬಿಟ್ಟು ಅಗ್ನಿಮೂಲೆಯಲ್ಲಿ ತಾವು ಕಟ್ಟಡವನ್ನು ಕಟ್ಟಿಕೊಂಡರೆ ಇದು ನಿಮ್ಮ ಜೀವನದ ಕೊನೆಯ ಅಭಿವೃದ್ಧಿ ಎಂದು ಹೇಳಬಹುದು. ಈ ರೀತಿ ತಾವು ಕಟ್ಟಡವನ್ನು ಕಟ್ಟಿಕೊಂಡರೆ ಮುಂದೆ ಯಾವುದೇ ಕಾರಣಕ್ಕೂ ಸಹಿತ ತಮ್ಮ ಜೀವನದಲ್ಲಿ ಅಭಿವೃದ್ಧಿ ಎನ್ನುವುದು ಆಗುವುದೇ ಇಲ್ಲ. ನಿಮ್ಮ ಅಭಿವೃದ್ಧಿಯನ್ನ ಅಲ್ಲಿಗೆ ನಿಲ್ಲಿಸಿಬಿಡುತ್ತದೆ. ಸೊ ಹಾಗಾಗಿ ಈ ರೀತಿಯ ಅಗ್ನಿದೋಷಗಳಾದಾಗ ತಾವು ತಜ್ಞರನ್ನು ಸಂಪರ್ಕಿಸಿ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಬೇಕು. ಪ್ರತಿಯೊಂದು ಸಮಸ್ಯೆಗಳಿಗೂ ಸಹಿತ ಪರಿಹಾರ ಇದ್ದೇ ಇರುತ್ತದೆ. ಆದರೆ ಆ ಪರಿಹಾರವನ್ನ ತಜ್ಞರಿಂದಲೇ ನಾವು ಪಡೆಯಬೇಕು. ಇಲ್ಲಿ ತಮಗೆ ಅಗ್ನಿಮೂಲೆಯನ್ನು ನೀವು ಕಟ್ಟಿಕೊಂಡಾಗ ಈಶಾನ್ಯ, ವಾಯವ್ಯ, ನೈಋತ್ಯ ಇದು ಮೂರೂ ಜಾಗೆಯೂ ಸಹಿತ ಖಾಲಿ ಉಳಿದು ಬಿಡುತ್ತದೆ. ಈ ರೀತಿ ಖಾಲಿ ಉಳಿಯುವುದರಿಂದ oxygen, carbon hydroxide, carbon dioxide ಈ ಮೂರಿನ ಪ್ರಮಾಣಗಳು ಹೆಚ್ಚು ಪ್ರಮಾಣದಲ್ಲಿ ಪ್ರೊಡಕ್ಷನ್ ಆಗಿ ಇಲ್ಲಿ ಉತ್ಪತ್ತಿಯಾಗುವಂತಹ ಫಾಸ್ಫರಸ್ ಅಂದರೆ ರಂಜಕ, ಇದು ದುಡಿಮೆಯನ್ನ ಅಂದರೆ ಆದಾಯವನ್ನ ಮಾಡಿಕೊಳ್ಳುವುದಕ್ಕೆ ಬೇಕಾಗುವಂತಹ ಮ್ಯಾಗ್ನೆಟಿಕ್ ಪವರ್ ಅನ್ನ ಪ್ರೊಡಕ್ಷನ್ ಮಾಡುತ್ತದೆ. ಅದು ಇಲ್ಲಿ ಪ್ರೊಡಕ್ಷನ್ ಆಗದೇ ಇದ್ದಾವಾಗ ಇಂತಹ ವ್ಯಕ್ತಿ ಲೇಜಿ ಆಗಿಬಿಡುತ್ತಾನೆ, ಸೋಮಾರಿಯಾಗಿ ದುಡಿಯುವುದನ್ನೇ ನಿಲ್ಲಿಸುತ್ತಾನೆ. ಆ ಕಾರಣಕ್ಕಾಗಿ ತಮ್ಮ ಅಭಿವೃದ್ಧಿ ಅಲ್ಲಿಗೆ ಸ್ಥಿರವಾಗುತ್ತದೆ ಎಂದು ನಾನು ಹೇಳ. ಇದಕ್ಕೂ ಸಹಿತ ಪರಿಹಾರ ಇರುವುದರಿಂದ ತಜ್ಞ ವೈ ತಜ್ಞ ವಾಸ್ತು ಸಲಹೆಗಾರರನ್ನು ಸಂಪರ್ಕಿಸಿ ಪರಿಹಾರವನ್ನು ಕಂಡುಕೊಳ್ಳಿ.
ಇನ್ನು ಇದೇ ರೀತಿಯ ದೋಷದಲ್ಲಿ ಇದನ್ನು ಸೆಲ್ಲಾರ್ ಮಾಡುವುದಾಗಲಿ ಅಥವಾ ಎಲ್ಲ ಜಾಗೆಗಿಂತಲೂ ತುಂಬ ಎತ್ತರವಾದಂಥ ಬಿಲ್ಡಿಂಗನ್ನು ಕಟ್ಟುವುದಾಗಲಿ ಅದು ಸಹಿತ ಸಾಕಷ್ಟು ದೋಷವನ್ನು ಸೂಚನೆ ಮಾಡುತ್ತದೆ. ಈ ರೀತಿಯ ದೋಷಗಳು ಹೆಚ್ಚುತ್ತಾ ಹೋದರೆ, ಪರಿಹಾರವನ್ನು ಮಾಡಿಕೊಳ್ಳದೇ ಇದ್ದರೆ ಎಲ್ಲ ಆಸ್ತಿಯನ್ನು ಸಹಿತ ಹರಾಜಿಗೆ ತರುವಂತಹ ಅವಕಾಶವನ್ನು ಇದು ಸೃಷ್ಟಿ ಮಾಡಿಕೊಡುತ್ತಾ ಹೋಗುತ್ತದೆ. ಮಿಂಚಿ ಹೋದ ಮಾತಿಗೆ ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ ಎನ್ನುವಂತೆ ದೋಷ ಪ್ರಾರಂಭವಾಗುತ್ತಿದೆ ಎಂದಾವಾಗಲೇ ತಜ್ಞರನ್ನು ಸಂಪರ್ಕಿಸಿ ಪರಿಹಾರವನ್ನು ಮಾಡಿಕೊಳ್ಳುವುದು ತುಂಬಾ ಸೂಕ್ತ. ನಮಸ್ಕಾರ.